Hi, hello, good evening, welcome back to my YouTube channel. So ಇದು ಬಂದು ಸ್ವಲ್ಪ ಲಾಂಗ್ ಟೈಮೇ ಆಯಿತು. ನಾವು ಗಾಡಿ ಬುಕ್ ಮಾಡೋಕ್ಕೆ ಹೋಗಿದ್ವಲ್ಲ, ಆವಾಗ ವಿಡಿಯೋ ಮಾಡಿರೋಂತಹ ಕ್ಲಿಪ್ಪಿಂಗ್ಸು. ಸೊ ಹಾಗೆ ಇಟ್ಕೊಂಡಿದ್ದೆ. ಸೊ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಗಾಡಿನ ಫೈನಲ್ ಮಾಡಿ, ಬುಕ್ ಮಾಡಿ, ಡೌನ್ ಪೇಮೆಂಟ್ ಎಲ್ಲ ಮಾಡಿ ಬಂದಿದ್ದಾಯಿತು. ಸೊ ಇನ್ನೇನಿದ್ರು ಗಾಡಿ ರಿಸೀವ್ ಮಾಡ್ಕೋಬೇಕು. ನಮ್ಗೆ ಯಾವತ್ತು ಬೇಕು ಅಂತ ಹೇಳಿ ಬಂದಿದ್ದೀವಿ, ಅವತ್ತು ಇಸ್ಕೊಳ್ಳೋಣ ಅಂತ. ಸೊ ಇವಾಗ ವ್ಲಾಗ್ ಅಪ್ಲೋಡ್ ಮಾಡೋಣ, ಇನ್ನೂ ವೆಯ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ಅವತ್ತಿನ ವಿಡಿಯೋಯಿಂದ ಕಂಟಿನ್ಯೂ ಆಗುತ್ತೆ, ಓಕೆನಾ? ನಾವು ಇದೇ ಟಿ ವಿ ಎಸ್ ಶೋರೂಮಿಗೆ ಬಂದಿದ್ದು. ಸೊ ಇಲ್ಲಿ ಬಂದು ನಮಗೆ ಟೂ ವೀಲರು ಕಂಫರ್ಟಬಲ್ ಅನ್ನಿಸ್ತು ಮತ್ತು ಕಲೆಕ್ಷನ್ಸ್ ತುಂಬಾ ಇದೆ. ಹಾಗಾಗಿ ನಮ್ಗೆ ಯಾವ್ದು ಬೇಕು ಆ ಆಪ್ಷನ್ಸ್ಗೆ ಹೋಗ್ಬೋದು. ಸೊ ಅವತ್ತು ಹೋಗಿ ಕೊಟೇಶನ್ ಹಾಕಿಸ್ಕೊಂಡು ಬಂದಿದ್ವಿ. ಎರಡು ಗಾಡಿ ಸೆಲೆಕ್ಟ್ ಮಾಡಿದ್ವಿ. ಎರಡು ಗಾಡೀಲಿ ಒಂದು ಬಂದು ಅಮೌಂಟ್ ಸ್ವಲ್ಪ ಜಾಸ್ತಿ ಆಯಿತು, ಅಂದರೆ ಒಂದೂವರೆ ಲಕ್ಷ ಇತ್ತು ಲೋನ್ ಬಿಟ್ಟು. ಹಾಗಾಗಿ ಲೋನ್ಗೆ ಹೋದರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಗಾಗಿ ಇನ್ನೊಂದು ಬಂದು ನೈಂಟಿ ಟೂ ತೌಸಂಡ್ ಏನೋ ಇತ್ತು. ಲೋನ್ಗೆ ಹೋದರೆ ಅದೂ ಒಂದು ಲಕ್ಷದ ಮೇಲೆ ಹೋಗುತ್ತೆ. ಸೊ ಇನ್ನೂ ಫೈನಲ್ ಮಾಡಿಲ್ಲ. ಸೊ ಈ ಥರ ನೋಡ್ಕೊಳ್ತಾ ಇದ್ದೀವಿ ಯಾವ್ದು ನಮಗೆ ಸೂಟ್ ಆಗುತ್ತೆ ನಮ್ಮ ಹೈಟ್ಗೆ. ಮತ್ತು ನನಗೆ ಇವಾಗ ಸ್ಟಾರ್ಟಿಂಗ್ ಪೀರಿಯಡ್ ಆಗಿರೋದ್ರಿಂದ ನನಗೆ ಅದನ್ನು ವೆಯ್ಟ್ ಎಲ್ಲ ಬ್ಯಾಲೆನ್ಸ್ ಮಾಡೋಕ್ಕೆಲ್ಲ ಬರಬೇಕು. ಹಾಗಾಗಿ ಸ್ವಲ್ಪ ಕಡಿಮೆದ್ರಲ್ಲೇ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನೂ ಫೈನಲ್ ಮಾಡಿಲ್ಲ. ಎಲ್ಲನೂ ನನಗೆ ಹೈಟ್ ಸರಿ ಹೋಗುತ್ತಾ ಅಂತ ಎಲ್ಲ ಕೂತಿ ನಿಂತೆಲ್ಲ ನೋಡ್ಕೊಂಡು ಬಂದ್ವಿ. ಒಂದು ಗಾಡಿ ಸೆಲೆಕ್ಟ್ ಮಾಡಿದ್ವಿ, ನೋಡೋಣ ಅಂದ್ಬಿಟ್ಟು. ಬಟ್ ಅಮೌಂಟು ಏನನ್ನ ನಾವು ಪೇ ಮಾಡಿರಲಿಲ್ಲ, ಕೊಟೇಶನ್ ಹಾಕಿಸ್ಕೊಂಡು ಬಂದ್ವಿ ಅಷ್ಟೇ. ನೆಕ್ಸ್ಟ್ ವೀಕ್ ಬರೋಣ ಅಂದ್ಬಿಟ್ಟು ಏನೋ ಸ್ವಲ್ಪ ಪ್ಲ್ಯಾನಿಂಗ್ ಎಲ್ಲ ಚೇಂಜಸ್ ಇತ್ತು. ಹಾಗಾಗಿ ಏನು ಮಾಡೋದು ಅಂತ ಆಪ್ಷನ್ ಇನ್ನು ಡಿಸೈಡ್ ಮಾಡಿರಲಿಲ್ಲ. ಹಾಗಾಗಿ ನೋಡ್ಕೊಂಡು ಬಂದಿದ್ದಷ್ಟೇ. ಸೊ ಅವತ್ತು ನನ್ನ ಮಗಳನ್ನು ಕರ್ಕೊಂಡು ಹೋಗಿರಲಿಲ್ಲ. ನಾನು, ನಮ್ಮ ಯಜಮಾನ್ರು, ನನ್ನ ಮಗ ಮೂರು ಜನ ಹೋಗಿದ್ವಿ. ಹಾಗೆ ಸ್ವಲ್ಪ ವಾಚ್ಗೆ ಶೆಲ್ ಕಾಲ ಖಾಲಿಯಾಗೋಗಿತ್ತು. ಸೊ ಹೊರಗಡೆ ಎಲ್ಲಾರು ಹೋದರೆ ವಾಚ್ ಇಲ್ಲ ಅಂದರೆ ಆಗೋದೇ ಇಲ್ಲ. ಹಾಗಾಗಿ ವಾಚ್ಗೆ ಶೆಲ್ ಹಾಕಿಸ್ಕೊಂಬಿಡೋಣ, ಮನೇಲೇ ಬಿದ್ದಿತ್ತು. ಫಾಸ್ಟ್ರ್ಯಾಕ್ ವಾಚ್ ತೊಗೊಂಡಿರೋದು ನಾನು ಆವಾಗ ಆಯಿತು, ತ್ರೀ ಇಯರ್ಸು ಫೋರ್ ಇಯರ್ಸು ಆಗಿರಬೇಕು. ಸೊ ಶೆಲ್ ವೀಕ್ ಶೆಲ್ ಇರಲಿಲ್ಲ, ಹಾಗಾಗಿ ಅದನ್ನು ಹಾಕಿಸ್ಕೊಳ್ಳೋಣ, ಸಡನ್ನಾಗಿ ಎಲ್ಲಾರು ಹೋಗ್ಬೇಕಂದ್ರೆ ಬೇಕು ಅಂತ. ಹಾಗೆ ಇಲ್ಲಿ ತುಂಬಾ ವಾಚ್ ಕಲೆಕ್ಷನ್ಸು ಇತ್ತು. ಹಾಗಾಗಿ ಹಾಗೆ ಒಂದಷ್ಟು ವೀಡಿಯೋಗಳು ಮಾಡಿದೆ. ಸ್ವಲ್ಪ ಕಾಸ್ಟ್ಲಿ ಇದೆಲ್ಲ ಇತ್ತು, ಬಟ್ ನೋಡ್ತಾ ಇದ್ದೆ ಅಷ್ಟೇ. ನಾನೇನು ತೊಗೊಳಕ್ಕೆ ಹೋಗಿರ್ಲಿಲ್ವಲ್ಲ, ಸೊ ಹಾಗಾಗಿ ನೋಡ್ತಾ ಇದ್ದೆ. ನಿಮ್ಗೆ ಯಾರಿಗೆ ವಾಚ್ ಕ್ರೇಜ್ ಜಾಸ್ತಿ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒಬ್ಬೊಬ್ರಿಗೆ ಒಂದೊಂದ್ರಲ್ಲಿ ಕ್ರೇಜ್ ಇರುತ್ತೆ. ಕೆಲವ್ರಿಗೆ ವಾಚ್ ಕಲೆಕ್ಷನ್ಸ್ ಅಂದರೆ ತುಂಬಾ ಕ್ರೇಜ್ ಇರುತ್ತೆ. ಅದೆಷ್ಟೇ ಕಾಸ್ಟ್ಲಿ ಆದ್ರೂ ಹೊಸ ಹೊಸ ತೊಗೊಳ್ತಾನೆ ಇರ್ತಾರೆ, ಅವ್ರಿಗೆ ಅದು ಇಷ್ಟ ಇರುತ್ತಲ್ವ, ಹಾಗಾಗಿ. ಸೊ ನನಗೆ ಅಷ್ಟೊಂದು ಕ್ರೇಜ್ ಇಲ್ಲ ಇದರಲ್ಲೆಲ್ಲ, ಬಟ್ ನೋಡ್ತೀನಿ ಹೋದಾಗ ಯಾವ್ದ್ಯಾವ್ದು ಏನೇನು ಪ್ರೈಸ್ ಇರ್ಬೋದು, ಯಾವ ಥರ ಡಿಸೈನ್ಸ್ ಇದೆ ಅಂತ. ಫೈನಲಿ ನನ್ನ ವಾಚ್ಗೆ ಶೆಲ್ ಹಾಕ್ಕೊಟ್ರು. ಮತ್ತು ಬೆಲ್ಟು ಹೋಗಿದ್ದಿದ್ದು, ಬೆಲ್ಟು ಹಾಕಿಸ್ಕೊಂಡೆ.
ಇವಾಗ ರಿಟರ್ನ್ ಬ್ಯಾಕ್ ಮನೆಗೆ ಹೋಗ್ತಾ ಇದ್ದೀವಿ. ಡಿನ್ನರ್ ಏನೂ ಮಾಡಿರಲಿಲ್ಲ, ಸೊ ಹಾಗಾಗಿ ಗೋಬಿ ನೂಡಲ್ಸ್ ತೊಗೊಂಡೋಗೋಣ ಅಂತ ಹೇಳಿಬಿಟ್ಟು ಹೊರಡ್ತಾ ಇದ್ದೀವಿ. ಅಲ್ಲಿ ನಾವು ಫೆ ರೆಗ್ಯುಲರಾಗಿ ತೊಗೊಳ್ಳೋವಂಥ ಗೋಬಿ ಸೆಂಟರ್ಗೆ ಹೋಗಿದ್ವಿ. ನಾವು ಅಲ್ಲೇ ಜಾಸ್ತಿ ತೊಗೊಳ್ಳೋದು, ನಮ್ಗೆ ಅಲ್ಲೇ ಕಂಫರ್ಟಬಲ್ಲು, ರೇಟು ಕೂಡ ಟೇಸ್ಟು ಕೂಡ ಕ್ವಾಂಟಿಟಿನೂ ಅಷ್ಟೇ ತುಂಬ ಚೆನ್ನಾಗಿ ಕೊಡ್ತಾರೆ. ಹಾಗಾಗಿ ನಾವು ಅಲ್ಲೇ ತೊಗೊಳ್ಳೋದು.
ನನಗಂತೂ ಶೋರೂಮ್ಗೆಲ್ಲ ಹೋಗ್ಬಂದು ಸುಸ್ತಾಗಿ ಟಯರ್ಡ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಅಡುಗೆ ಏನೂ ಮಾಡಿಲ್ಲ. ಅದಕ್ಕೆ ನೂಡಲ್ಸು, ಮಶ್ರೂಮ್ ಗೋಬಿ ಮತ್ತು ಫ್ರೈಡ್ ರೈಸ್ ತಂದಿದ್ದೀನಿ.
ಟೀಚರ್ ಗೋಬಿ.
ಗೋಬಿ, ಓ ಗೋಬಿ ತಿಂತೀಯ ನೀನು? ವೆರಿ ಗುಡ್ ಗೋಬಿ. ಏ ಫೋರ್ಕ್ ತಗೊಂಬಾರೆ, ಸ್ಪೂನ್. ಏನ್ ತಿಂತ ಇದೀವ ನೀನು?
ಗೋಬಿ.
ಗೋಬಿ. ಓ ಎಲ್ಲ ಗೊತ್ತಿ ನನ್ನ ಮಗನ್ಗೆ. ಹ್ಮ್ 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 ಆಯ್ತು.
ಏಕ ಗೋಬಿ ತಿಂತಿದ್ದೀನಿ.
ಸೊ ಫ್ರೆಂಡ್ಸ್, ಗಾಡಿನ ಯಾವ್ದು ಬೇಕು ಅಂತ ಫೈನಲ್ ಮಾಡಿ ಬಂದಿದ್ದೀವಿ. ಆ್ಯಕ್ಚುಲಿ ಇವಾಗಲೇ ಸಿಕ್ತಿತ್ತು, ಬಟ್ ನಾವು ಸಂಡೇ ಅಮಾವಾಸ್ಯೆ ಇದೆ, ಹಾಗಾಗಿ ಬೇಡ ಅಂದ್ಬಿಟ್ಟು ಸೋಮವಾರ ಈಸ್ಕೊಳ್ಳೋಣ ಅಂದ್ಬಿಟ್ಟು ಬಂದ್ವಿ. ರೆಡಿ ಇತ್ತು ಗಾಡಿ, ಹಾಗಾಗಿ ಸೋಮವಾರ ತೊಗೊಂಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನಿಮಗೂ ತೋರಿಸ್ತೀನಿ ಯಾವ್ದು ಫೈನಲ್ ಮಾಡಿದೆ ಅಂತ. ಕೊಟೇಶನಲ್ಲಿ ಹಾಕಿಸ್ಕೊಂಡು ಬಂದಿದ್ದೀವಿ. ಫೈನಲ್ ಮಾಡೋದು ಬಂದು ಮಂಡೇ ತೊಗೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಸೋಮವಾರ ಅಲ್ವಾ, ಒಳ್ಳೆ ವಾರ, ಒಳ್ಳೆ ದಿವಸ. ಹಾಗಾಗಿ ಅಮಾವಾಸ್ಯೆ ದಿವಸ ಬೇಡ ಅನ್ನಿಸ್ತು ಯಾಕೋ ಸಂಡೇ, ಹಾಗಾಗಿ ಸೋಮವಾರ ತರ್ತೀನಿ. ಓಕೆನಾ? ಪೂಜೆ ಮಾಡ್ಸೋಕ್ಕೂ ಸರಿ ಹೋಗುತ್ತೆ ದೇವಸ್ಥಾನದಲ್ಲಿ ಅಂತ.
ಸೋಮವಾರ ನನ್ನ ಸ್ಕೂಲಲ್ಲಿ ಅದರಲ್ಲೇ ಕರ್ಕೊಂಡು ಹೋಗ್ಬೇಕು.
ನಾನು ಇನ್ನೂ ಅರ್ಧಂಬರ್ಧ ಕಲ್ತಿದ್ದೀನಿ ಫ್ರೆಂಡ್ಸ್, ಕ್ಲೀನಾಗಿ ಬರಲ್ಲ, ಅರ್ಧಂಬರ್ಧ ಕಲ್ತಿದ್ದೀನಿ. ಸೊ ನಾವು ಕಲಿಯೋಕ್ಕಂತ ತೊಗೊಂಡಿದ್ವಲ್ಲ ಗಾಡಿ, ಅದು ಕೊಟ್ಬಿಟ್ಟು ತುಂಬಾ ಲಾಂಗ್ ಗ್ಯಾಪ್, ಅಂದರೆ ಒಂದು ಆರು ತಿಂಗಳ ಮೇಲೆ ಆಗೋಯ್ತು. ಹಾಗಾಗಿ ಅಂದರೆ ಅದರಲ್ಲೇ ಟಚ್ ಇದ್ದಿದ್ರೆ ಓಡಿಸ್ತಿದ್ದೆ ನಾನು. ಇವಾಗ ಒಂದು ವಾರ ಸಾಕು, ಸರಿ ಪಿಕಪ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ವಾರ ಒಂಚೂರು ಓಡಿಸಿದ್ರೆ ಸರಿ ಹೋಗುತ್ತೆ. ಸೊ ಬೇರೆಯವ್ರದ್ದು ಇಸ್ಕೊಳಕ್ಕಾಗಲ್ಲ, ಹಾಗಾಗಿ ನಾವೇ ತೊಗೊಂಡ್ಬಿಡ್ತಾ ಇದ್ದೀವಿ. ಒಂದು ವಾರ ನಿಧಾನಕ್ಕೆ ಓಡಿಸ್ತಾ ಓಡಿಸ್ತಾ ಬಂದ್ಬಿಡುತ್ತೆ, ಆಮೇಲೆ ಕರ್ಕೊಂಬರಕ್ಕೆ ಸರಿ ಹೋಗುತ್ತೆ.
ಏಕ ಫಂಡೆ ಇಲ್ಲ ಇದ್ದ ಕಲಿತೆ ಇಲ್ಲ ಕರ್ದಕ್ಕಿದ್ದೆ.
ಎಸ್ಪೆಷಲಿ ತಗೊಳ್ತಾ ಇರೋದೇ ಮಕ್ಕಳನ್ನ ಸ್ಕೂಲಿಂದ ಪಿಕಪ್ ಆ್ಯಂಡ್ ಡ್ರಾಪ್ ಮಾಡೋಕ್ಕೋಸ್ಕರನೇ ತಗೊಳ್ತಾ ಇರೋದು. ಇರೋ ಮಾತಾಡ್ತೀನಿ. ಹಾಗಾಗಿ ಇವಾಗ ಫೈನಲ್ ಮಾಡಿದ್ದೀವಿ. ಇವನು ಮಾತಾಡ್ತಾನೆ, ಮಾತಾಡೋ ಮಾತಾಡಿದ್ದೀನಿ, ನೀನು ಮಾತಾಡ.
ಇವರೆಲ್ಲ ಶೋರೂಮ್ಗೆ ಹೋಗಿ ನೋಡ್ಕೊ ಬಂದವ್ರೆ, ನನಗೆ ಅಲ್ಲೇ ವಿಡಿಯೋ ಕಾಲ್ ಮಾಡಿ ತೋರಿಸ್ತಿದ್ದಾರೆ ಅಷ್ಟೇ.
ಇವರಂತೂ ಮಶ್ರೂಮ್ ಗೋಬಿ ಮಾಡ್ತಾರೆ, ಸೂಪರಾಗಿರುತ್ತೆ ಫ್ರೆಂಡ್ಸ್, ಸಕ್ಕತ್ತಾಗಿ ಮಾಡ್ತಾರೆ, ತುಂಬಾ ಇಷ್ಟ ಆಗುತ್ತೆ. ಆಮೇಲೆ ತುಂಬಾ ರೀಸನಬಲ್ ಪ್ರೈಸು ಕೂಡ, ತುಂಬಾ ಜಾಸ್ತಿ ಎಲ್ಲ ಇಸ್ಕೊಳ್ಳಲ್ಲ. ಸೊ ನಮಗೆ ಪರಿಚಯ ಇರೋರೆ ತುಂಬ ಚೆನ್ನಾಗಿ ಮಾಡ್ತಾರೆ ಮಾತ್ರ. ಟೇಸ್ಟು ಅಷ್ಟೇ, ರೇಟು ಅಷ್ಟೇ ರೀಸನಬಲ್ಲು, ಜಾಸ್ತಿ ಕಾಸ್ಟ್ಲಿ ಎಲ್ಲ ಮಾಡಲ್ಲ. ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಮಶ್ರೂಮ್ ಗೋಬಿ ತರ್ತೀನಿ, ಮತ್ತು ಮಾಮೂಲಿ ನಾರ್ಮಲ್ ಗೋಬಿನೂ ತರ್ತೀನಿ.
ಸೊ ಇವತ್ತು ಬಂದು ನಾವು ಹೋಗಿರೋದು ಥರ್ಸ್ಡೇ, ಅಂದರೆ ಗುರುವಾರ ಹೋಗಿದ್ದೀವಿ. ಗಾಡಿ ಫೈನಲ್ ಮಾಡಿ ಬುಕ್ ಮಾಡಿಬಿಡೋಣ ಅಂತ. ಸೊ ನನ್ನ ಮಗಳನ್ನು ಕರ್ಕೊಂಡೋಗಿದ್ದೆ, ಅವಳಿಗೂ ತೋರಿಸ್ಬೇಕಲ್ವ, ಅವಳಿಗೂ ಯಾವುದು ಏನು ಅನ್ನೋ ಥರ ವೆಯ್ಟಿಂಗ್ ಮಾಡ್ತಿರ್ತಾಳೆ. ಸೊ ಅವಳಿಗೂ ಬೇಜಾರಾಗಬಾರ್ದು ಅಂತ ಅವಳನ್ನು ಕರ್ಕೊಂಡೋಗಿದ್ದೆ. ಸೊ ಅವಳು ಸ್ವಲ್ಪ ಗಾಡಿ ಮೇಲೆಲ್ಲ ಕೂತು ಎಲ್ಲ ನೋಡಿದ್ಲು, ಎಲ್ಲ ಗಾಡಿ ಮೇಲೆ. ಬಟ್ ಅವಳಿಗೆ ಎಲ್ಲ ಕಾಲು ಇಟ್ಕೊತೆ, ಮತ್ತು ಅವಳು ಹೈಟ್ ಇದ್ದಾಳಲ್ಲ, ಹಾಗಾಗಿ ಓಡಿಸ್ತಾಳೆ ಬೇಗ. ಅದು ಅಲ್ಲದೆ ಅವಳಿಗೆ ಸೈಕಲ್ ಟಚ್ ಇರೋದ್ರಿಂದ ಏನು ಒಂದೆರಡು ದಿವಸ ಹೇಳ್ಕೊಟ್ರು ಅವಳು ಓಡಿಸ್ಬಿಡ್ತಾಳೆ, ಬಟ್ ಕೊಡಲ್ಲ ನಾವು. ಸೊ ಫೈನಲಿ ಎಲ್ಲನೂ ಆಯಿತು. ಲೋನ್ ಹಾಕ್ಸಿದ್ದಲ್ವ, ಸೊ ಅದು ಪ್ರೊಸೆಸಿಂಗ್ ಟೈಮ್ ತೊಗೊಂಡಿತ್ತು, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಎಲ್ಲ ಡಾಕ್ಯುಮೆಂಟ್ಸ್ಗೆಲ್ಲ ಚೆ ಸೈನ್ ಮಾಡಿ ಮತ್ತು ಲೋನ್ ಅಪ್ರೂವಲ್ ಮಾಡಿ ಎಲ್ಲ ಆಯಿತು. ಸೊ ನಾಳೆನೇ ಕೊಡ್ತೀನಿ ಅಂದಿದ್ದಾರೆ, ಫ್ರೈಡೇ. ಓ ಒಳ್ಳೆ ದಿವಸ ಅಂದ್ಬಿಟ್ಟು ನಾವು ನಾಳೆ ಇಸ್ಕೊಂಬಿಡೋಣ ಶುಕ್ರವಾರ ಅಂದ್ಬಿಟ್ಟು ಫೈನಲ್ ಮಾಡಿದ್ದೀವಿ. ಸೊ ಹಾಗಾಗಿ ಇವಾಗೆಲ್ಲ ಬುಕ್ ಮಾಡಿ ಹೊರಡ್ತಾ ಇದ್ದೀವಿ. ನೋಡೋಣ, ನಾಳೆ ಬೇ ಈಸ್ಕೊಂಡು ಆದರೆ ವೀಡಿಯೋ ಮಾಡಾಕ್ತೀನಿ, ಇಲ್ಲಾಂದರೆ ಸ್ಯಾಟರ್ಡೇ ವ್ಲಾಗ್ ಬರುತ್ತೆ ಮೋಸ್ಟ್ಲಿ, ಲೇಟ್ ಆದರೆ. ಓಕೆನಾ?
ಮತ್ತೆ ಮಂಡೇ ಟ್ಯೂಸ್ಡೇ ಆದಮೇಲೆ ಸ್ಟಾರ್ಟ್ ಆಗಿಬಿಡುತ್ತೆ ಎಕ್ಸಾಮ್.
ಏನು ಸಂಡೇ ಎಲ್ಲ ಸ್ಟಡೀಸ್ ಮಾಡಿ ಕಂಪ್ಲೀಟ್ ಮಾಡಿಬಿಡ್ಬೇಕು ನಾವು, ಇಲ್ಲಾಂದ್ರೆ ಎಕ್ಸಾಮ್ಗೆ ರಿಸ್ಕ್. ಹ್ಞೂ, ಸ್ಟಾಪ್ ಮಾಡಿ.
ಅಮ್ಮ ಹಂಗೆ ಮಾತಾಡಮ್ಮ, ಮಾ ಹಂಗೆ ಮಾತಾಡು.
ಸೊ ಫ್ರೆಂಡ್ಸ್, ಇವತ್ತು ನಾವು ಗಾಡಿ ಬುಕ್ ಮಾಡಿ ಬಂದ್ವಿ, ಅದಕ್ಕೆ ಪಾರ್ಟಿ ನಮ್ಮ ಮನೆ ಕೊಡಿಸ್ತಾವೆ ಅಲ್ಲ.
ಅದು ನಾನು ಕೇಳಿದ್ದಕ್ಕೆ.
ನಡಿ ನಡಿ. ಏ ಬೇಡ ಚಿನ್ನ, ಎಕ್ಕರಿನೇ ತಗೊಳ್ಳೋಣ, ಎಕ್ಕರಿನೇ ತಗೊಳ್ಳೋಣ. ಹ್ಞೂ ತಿನ್ನಮ್ಮ, ಎತ್ಕೊಳಮ್ಮ. ಇರ್ಲಿ, ಎತ್ಕೊಮ್ಮ, ನಿಂಗೆ ಯಾವ್ದು ಬೇಕದು. ಹಾಂ, ನಿಧಾನಕ್ಕೆ ತಿನ್. ಹಾಂ, ಅವನಿಗೊಂದು ಕೊಟ್ಬಿಡ್ರಿ ರೀ, ಪಾಪ ಕೊಟ್ರಿ.
ಚಿಕನ್ ಬಾಡಿ ಬೋನ್
ಓಕೆ
ನಂದು ನಮ್ಮ ಅಕ್ಕನ ಫೇವ್ರೇಟ್.
ಓಕೆ. ಚಿಯಾ ಏನವ ಅದು? ಬಿದ್ದೈತಾ? ಬೇರೆದಾಕ್ಲಾ? ಹ್ಞೂ, ನಮ್ಮ ಒಂದು ಜ್ಯೂಸ್ ಕುಡ್ಸ್ಕೊಂಡು ತಿನ್ನೋದೇ ಆಗೋಯ್ತು ನನಗೆ. ಹ್ಞೂ, ಎಮ್ಮಿ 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 ಎಮ್ಮಿ. ನಾನು ನಾನು ಚಿನ್ನ.
ಫುಲ್ ಆಗೋಯ್ತು ಹೊಟ್ಟೆ. ಒಂದು ಬಿರಿಯಾನಿ ಹೇಳಿದ್ದ ಪಾರ್ಸಲ್ ಮಾಡಿಸ್ತಾ ಇದೀವಿ, ತಿನ್ನೋಕಾಯ್ತಾರ.
ಇನ್ನೊಂದು ಸೆಕೆಂಡು ಹೊಟ್ಟೆ ಬ್ಲಾಸ್ಟ್ ಆಗ್ಬಿಡುತ್ತೆ.
ಇದೇನು ಮಾಡ್ತೀವಿ ಚಿಲ್ಲಿ ಮರಿ ಅಲ್ಲೋಗಿ.
ಇಲ್ಲಿ ಮರಿ ನೋಡ್ತಾ ಇದ್ಯಾ ಏನೇನು ತಿನ್ಬೇಕು ಅಂತ.
ಸೊ ಫ್ರೆಂಡ್ಸ್, ಹೊಟ್ಟೆ ಫುಲ್ಲು ಲೋಡ್ ಆಗ್ಬಿಟ್ಟಿದೆ. ಇವಾಗ ಮನೆಗೆ ಹೆಂಗೆ ಹೋಗೋದು ಗೊತ್ತಿಲ್ಲ. ತಿನ್ನಕ್ಕೆ ತಿನ್ನೋದು ಚೆನ್ನಾಗಿ ತಿಂದುಬಿಟ್ಟಿದ್ದೀವಿ. ಇವಾಗ ಮನೆಗೆ ಹೋಗ್ಬೇಕು. ಸುಮ್ಮನೆ ಹಾಯ್ ಮೇಡ. ಕೈ ತೊಳ್ಕೊಂಡೆ. ಇದೆ ತಂಬುಳಿ ಮನೆ, ತಂಬುಳಿ ಮನೆ. ಹ್ಞೂ. ಸೊ ಫ್ರೆಂಡ್ಸ್, ಅಷ್ಟೆಲ್ಲ ಬೈದು ಕಳಿಸಿದೀನಿ. ಎಷ್ಟು ಐಸ್ ಕ್ರೀಮ್ ತಂದವ್ರು ನೋಡಿ.
ಇದು
ಇಷ್ಟೊಂದು ಐಸ್ ಕ್ರೀಮ್ ಏಂತಕ್ಕೆ ತರಬೇಕಿತ್ತು?
ತಿನ್ನಕ್ಕೆ.
ನಮ್ಮಿಷ್ಟ.
ಅಲ್ಲಿ ತಿಂದು ಬಂದಿದ್ದು ಸಾಕಾಗಿಲ್ಲ ಅಂತ ಮತ್ತೆ ಐಸ್ ಕ್ರೀಮ್ ಎಲ್ಲ ಹೊತ್ಕೊಂಡ್ಬಂದವ್ರು ನೋಡ್ರಿ.
ಅಲ್ಲ, ಅದಕ್ಕೆ ನಾನು ಅಂದಿದ್ದು.
ಇದೇನು ಐಸ್ ಕ್ರೀಮ್ ಅಂತಾನೆ?
ನಾನು
ಐಸ್ ಕ್ರೀಮ್ ಹೆಚ್ಚಿನಿ
ಓ, ಅವನು ಕೇಳಿದ್ರೆ ಕೋನ್ ಟೈಪಲ್ಲೇ.
ನಾನು ಹೇಳಿಲ್ಲ ನೀನು ತಗೋ ಅಂತ, ಇದ್ರಲ್ಲಿ ಹೆಂಗೋ ಅಡ್ಜಸ್ಟ್ ಮಾಡೋಣ ಅಂತ ತಾನೇ ನೀನು.
ಕಿತ್ತಾಡ್ರಿ ಇವಾಗ. ಚಿನ್ನು, ಅದು ಐಸ್ ಕ್ರೀಮೇ
ಬಾಯ್ಲಿ ಹೇಳ್ದೆ.
ನೋಡೋಣ. ಹೊಸ ತ್ರೀ ಡಿ ಐಸ್ ಕ್ರೀಮ್ ತಂದವಳೆ ಅಕ್ಕ, ತ್ರೀ ಡಿ ಐಸ್ ಕ್ರೀಮ್.
ವಾವ್,
ಇವ್ರು ಯಾವಾಗ್ಲೂ ಒಂದನ್ನ ಎರಡು ಮಾಡೋದೇ ಕೆಲಸ ಇವ್ರಿಗೆ. ಅವ್ನ್ ಕೇಳಿದ್ ಕೊಡ್ಸಕ್ಕಾಲ್ವ? ಇವ್ ನೋಡಿ ಇಷ್ಟು ಐಸ್ ಕ್ರೀಮ್ ತಂದವ್ರೆ, ಬಡ್ಕೋತಾವನ್ ಇವನು.
ಅವನ್ ಕೇಳಿಲ್ಲಮ್ಮ, ಅವನ್ ಕೇಳಿಲ್ಲ.
ಚಿನಿ, ಅದು ಐಸ್ ಕ್ರೀಮೇ ಚಿನಿ,
ನೋಡ, ಅಕ್ಕ ತಿಂತ ನೋಡಲ್ಲಿ.
ಐಸ್ ಕ್ರೀಮೇ ಅದೂನು.
ತಿನ್ನು ಪದ.
ಹ್ಮ್
ಆ ಐಸ್ ಕ್ರೀಮ್.
ಇಸ್ಕೋ ತಿನ್ನವ
ಚಾಕ್ಲೇಟು.
ಬಾ ಬಾಯ್ಲೆ, ನಾ ತಿನ್ನಿಸ್ತೀನಿ ಬಾಯ್ಲೆ. ಬಾ ಮಗ್ನಲ್ಲಿ, ಬಾ ಮಗ್ನ.
ಐಸ್ ಕ್ರೀಮೇ ಕಣ. ಏ ನಡಿ, ಊಟ ಮಾಡು ನಡಿ ನೀನ್ ಸುಮ್ನೆ, ಆಮೇಲೆ ನೀನೇ ಹಾಕೊಂಡ್ ತಿಂತೀಯ.